ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಓಮದ ಸಾರು ಮಾಡೋಣ. ನೋಡಿ, ಓಮ ಇಟ್ಕೊಂಡು ಸಾರು ಮಾಡೋದು. ಈ ಸಾರು ಬಂದು ಬಾಣಂತಿಯರಿಗೂ ಆಗುತ್ತೆ ಮತ್ತು ಅಜೀರ್ಣ ಆದವ್ರಿಗೂ ತುಂಬ ಬೆಸ್ಟ್ ಮೆಡಿಸಿನ್ ಇದು ಅಜೀರ್ಣಕ್ಕೆ. ಯಾವುದಾದ್ರೂ ನಾವು ಫಂಕ್ಷನ್ಗೆ ಹೋಗಿ ತುಂಬ ಊಟ ಎಲ್ಲ ಮಾಡಿ ಬಂದಾಗ ನಮಗೂ ಒಂಥರ ಇರುತ್ತೆ ಹೊಟ್ಟೆಲೆಲ್ಲ. ಆಗ ಈ ತಿಳಿ ಸಾರು ಮಾಡಿ ಕೊಡ್ತಾರೆ. ಸಾರು ಕುಡಿಯಿದ್ರೂ ಒಳ್ಳೆಯದು, ಅನ್ನಕ್ಕೆ ಹಾಕ್ಕೊಂಡು ತಿಂದರೂ ಒಳ್ಳೆಯದು. ಈಗ ಮಾಡೋದು ನೋಡೋ, ಹೇ ಮಾಡೋಕ್ಕೇನು ಬೇಕಂತೆಲ್ಲ ನೋಡೋಣ. ಮೇಯ್ನ್ ಇಂಗ್ರೀಡಿಯೆಂಟು ಓಮ. ಇದೊಂದು ಅರ್ಧ ಸ್ಪೂನ್ ಇಟ್ಕೊಂಡಿದ್ದೀನಿ ಅಷ್ಟೇ, ತುಂಬ ಹಾಕಬಾರ್ದು, ಅರ್ಧ ಸ್ಪೂನು. ಮತ್ತು ಜೀರಿಗೆ ಒಂದು ಅರ್ಧ ಸ್ಪೂನು, ಕಾಳು ಮೆಣಸು ಒಂದು ಹತ್ತು ಹದಿನೈದು, ಚೂರು ಧನಿಯಾ. ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಎಣ್ಣೆ ಹಾಕೋದಿಲ್ಲ ಸಾರಿ, ತುಪ್ಪ. ಇದು ಹುರ್ಕೊಳ್ಳೋದು ತುಪ್ಪದಲ್ಲೇ, ಎಲ್ಲ ತುಪ್ಪದಲ್ಲೇ ಮಾಡಬೇಕಿದೆಲ್ಲ. ನಾನು ಆಗಲೇ ಘಮ್ ಅಂತ ಬರುತ್ತೆ. ಸ ತುಪ್ಪ ಮತ್ತು ಸಾಸಿವೆ, ಒಂದು ಒಣಮೆಣ್ಸಿನ್ಕಾಯಿ, ಮತ್ತು ತೆಂಗಿನಕಾಯಿ, ಒಂಚೂರು ಬೆಲ್ಲ, ಮತ್ತು ಒಂಚೂರು ಹುಣಸೆ ಹಣ್ಣು. ಇದು ಹಳೆ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಬಾಣಂತಿಗಂತೂ ಹಳೆ ಹುಣಸೆಹಣ್ಣೆ ಯೂಸ್ ಮಾಡಬೇಕು, ಇಲ್ಲಾಂದ್ರೂ ನಮಗೂ ಕೂಡ ಹಳೆ ಹುಣಸೆಹಣ್ಣೆ ಒಳ್ಳೆಯದು. ಈಗ ಇದನ್ನೆಲ್ಲ ಹುರ್ಕೊಳ್ಳೋಣ ತುಪ್ಪದಲ್ಲಿ. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಬಾಣಲೆ ಕಾದಿದೆ. ಈಗ ಒಂಚೂರು ತುಪ್ಪ ಹಾಕೋಣ. ತುಪ್ಪದಲ್ಲೇ ಹುರ್ಕೊಳ್ಳೋಣ ಎಲ್ಲವನ್ನು. ಫಸ್ಟು ಒಂಚೂರು ಧನಿಯಾ ಹಾಕೋಣ. ಚೂರು ಬಿಸಿ ಆಗ್ತಿದ್ದಕ್ಕೆ ಕಾಳು ಮೆಣಸು ಮತ್ತೀಗ ಜೀರಿಗೆನೂ ಹಾಕಿಬಿಡೋಣ. ಈಗ ಓಮ ಹಾಕೋಣ. ಇಷ್ಟಾದರೆ ಸಾಕು. ಈಗ ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಅದಕ್ಕೇ ತೆಂಗಿನಕಾಯಿ ಹಾಕಿಬಿಡೋಣ. ಇದು ತೆಂಗಿನಕಾಯಿ ಬಾಣಂತಿಗಾದರೆ ಹಾಕಬಾರ್ದು, ಇದು ನಮಗೋಸ್ಕರ ಮಾಡ್ತಾ ಇರೋದು ಕಾರಣ ತೆಂಗಿನಕಾಯಿ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಬೇಕು. ನೋಡಿ, ಈಗ ಆರಿದೆ, ಎಲ್ಲ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀನಿ, ಒಂದು ನೆಲ್ಲಿಕಾಯಿ ದಪ್ಪ ಅಷ್ಟೇ. ಅದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬರೋಣ, ನೈಸಾಗಿ ಹಾಕ್ಕೊಂಡು ಬರೋಣ ಇದನ್ನು. ಆಗಲೇ ಹುರ್ಕೊಂಡ್ವಲ್ಲ, ಅದೇ ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಈಗ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕಾಯ್ತಾ ಇದೆ. ಈಗ ಸಾಸಿವೆ ಹಾಕೋಣ. ಸಾಸಿವೆ ಪಟ್ಪಟ ಅಂತ ಇದೆ. ಈಗ ಒಂದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದೇ ಒಂದು ಮೆಣಸಿನ್ಕಾಯಿ ಗಿಲ್ಲಿ ಹಾಕ್ತಾಯಿದ್ದೀನಿ. ಈಗ ನೋಡಿ, ನಾನು ಪುಡಿ ಮಾಡ್ಕೊಂಬಂದಿದ್ದೀನಿ, ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ. ಪಟ್ಪಟ ಅಂತ ಇದೆ, ಸಿಡೀತಾ ಇದೆ. ಈಗ ಉರಿ ಕಮ್ಮಿ ಮಾಡಿಬಿಟ್ಟು ಇದನ್ನು ಹಾಕೋಣ.
ತೆಂಗಿನಕಾಯಿ ಹಾಕದೇನೂ ಮಾಡ್ತಾರೆ, ಇದು ನಾನು ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ತೆಂಗಿನಕಾಯಿ ಹಾಕಿದ್ದೀನಿ. ಈಗ ಜಾರಿಗೆ ನೀರು ಹಾಕಿ ಸ್ವಲ್ಪ ಕಲಸಿ ಹಾಕೋಣ. ನೀರಾಗಿದ್ರೇ ಒಳ್ಳೇದಿದು ಸಾರು, ತಿಳಿಯಾಗಿರ್ಬೇಕು ಸಾರು. ನೋಡಿ, ಜಾರಿಗೆ ನೀರು ಹಾಕಿ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕೋಣ. ಇನ್ನೂ ಸ್ವಲ್ಪ ಜಾರಲ್ಲಿ ಅಂಟ್ಕೊಂಡಿದೆ. ಇದು ಸಾರು ಕುದಿಯೋವಾಗ ಒಂದು ಘಮ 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 ಪರಿಮಳ ಬರುತ್ತೆ. ಆಗಲೇ ಊಟ ಮಾಡಿಬಿಡೋಣ ಅನಿಸುತ್ತೆ, ಅಷ್ಟು ಘಮ್ಮನ್ನತ್ತೆ ಇದು ಒಗ್ಗರಣೆಗೆ ಇದು ಹಾಕ್ತಿದ್ದಾಗಲೇ. ಈಗ ಒಂಚೂರು ಅರಿಶಿನ ಹಾಕೋಣ, ಮತ್ತು ಒಂಚೂರು ಬೆಲ್ಲ. ಬೆಲ್ಲ ನೋಡಿ ಹಾಕ್ಕೊಳ್ಳಿ, ನಿಮ್ಗೆ ಸಿಹಿ ಜಾಸ್ತಿ ಬೇಕಾದರೆ ಸಿಹಿ ಹಾಕ್ಕೊಳ್ಳಿ. ಇದಕ್ಕೆ ಯಾಕಂದರೆ ಖಾರ ಹಾಕಿರೋದಿಲ್ಲ, ಒಂದು ಮೆಣಸಿನ್ಕಾಯಿ ಮತ್ತು ಕಾಳು ಮೆಣಸು ಅದರಲ್ಲೇ ಇರೋದು. ಸೊ ನೋಡಿ ಹಾಕ್ಕೊಳ್ಳಿ. ಈಗ ಇನ್ನೂ ಸ್ವಲ್ಪ ನೀರು ಹಾಕೋಣ, ಅದಕ್ಕೆ ನೋಡಿಕೊಂಡು ಸ್ವಲ್ಪ ಕುದೀಲಿ ಚೆನ್ನಾಗಿ. ಉಪ್ಪು ಹಾಕಿಲ್ಲ ನಾವು ಇದಕ್ಕೆ, ಉಪ್ಪು ಹಾಕೋಣ. ನೋಡಿ, ಇಷ್ಟು ನೀರು ಬೇಕಾದ್ರೆ ಇನ್ನೂ ನೀರು ಹಾಕ್ಕೊಳ್ಬೋದು. ಇದು ಕುಡಿ ಕುಡಿಯೋರಾದರೆ ಇನ್ನೂ ಸ್ವಲ್ಪ ನೀರು ಜಾಸ್ತಿ ನೀರು ಹಾಕ್ಕೊಳ್ಬೇಕು. ಕುಡಿತೀವಿ ಅಂತಂದರೆ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ ಇದು. ಅನ್ನಕ್ಕೆ ಅಂದರೆ ಇಷ್ಟಿದ್ರೂ ಸಾಕು, ಇನ್ನೂ ಸ್ವಲ್ಪ ನೀರು ಬೇಕಾದರೆ ಹಾಕ್ಕೊಳ್ಬೋದು. ಒಂಚೂರು ಕುದೀಲಿ. ನೋಡಿ, ಸಾರು ಚೆನ್ನಾಗಿ ಕುದೀತಾ ಇದೆ ಈಗ. ನೋಡಿ, ಎಲ್ಲ ಕುದ್ದು ಮೇಲೆ ಬರ್ತಾ ಇದೆ. ಈಗ ಆಫ್ ಮಾಡಿಬಿಟ್ಟು ಆಫ್ ಮಾಡಿದ್ದೀನಿ. ಈಗ ನೋಡಿ, ಓಮದ ಸಾರು ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಮನೆಯೆಲ್ಲ ಘಮ ಘಮ ಅಂತ ಇದೆ. ಈಗ ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ಬಿಸಿ ಬಿಸಿ ಸಾರು ಹಾಕಿ, ಹೀಗೆ ಬಿಸಿ ಬಿಸಿ ಸಾರು ಹಾಕಿ ಅದಕ್ಕೆ ಸುವರ್ಣಗಡ್ಡೆದು ಉಪ್ಪಿನಕಾಯಿ, ಸುವರ್ಣಗಡ್ಡೆ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ಹೇಗಿರುತ್ತೆ ನೋಡಿ. ಸಾರು ತಿಳಿ ಸಾರು ಹಾಕಿ ಅದಕ್ಕೊಂದು ಉಪ್ಪಿನಕಾಯಿ, ತಿಳಿ ಸಾರು ಹೀಗೆ ಕಲಸಿ ಅದ್ರ ಜೊತೆಗೊಂದು ಈ ಸುವರ್ಣಗಡ್ಡೆದು ಉಪ್ಪಿನಕಾಯಿ ತುಂಬ ಚೆನ್ನಾಗಿದೆ. ಲಿಂಕ್ ಕೊಡ್ತೀನಿ ನೋಡಿ, ಮಾಡಿ ಹೇಗಿದೆ ಅಂತ ಹೇಳಿ. ಹೀಗೆ ಕಲಸಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.